ಸ್ನೇಹಿತರೆ, honnevaniಗೆ ಸ್ವಾಗತ. ಈ ದಿವಸ ನಾವು ಈ ರಾಜ್ಯದ ಕರಾವಳಿ ಮತ್ತು ಮಲೆನಾಡು ಭಾಗದಲ್ಲಿ ಪ್ರಮುಖವಾಗಿ ಬೆಳೆಯುವಂತಹ ಈ ಒಂದು ಪ್ರದೇಶದ ಪ್ರಮುಖ ವಾಣಿಜ್ಯ ಬೆಳೆಯಾಗಿರ್ತಕ್ಕಂತಹ ಅಡಿಕೆಗೆ ಸಂಬಂಧಿಸಿದ ವಿಷಯದ ಬಗ್ಗೆ ಗಮನಹರಿಸೋಣ. ಸಾಧಾರಣವಾಗಿ ಈ ಕರ್ನಾಟಕದಲ್ಲಿ ಬೆಳೆಯುವಂಥ ಅಡಿಕೆಗೆ ಉತ್ತರ ಭಾರತ ಪ್ರಮುಖವಾದಂಥ ಒಂದು ಮಾರುಕಟ್ಟೆ. ಉತ್ತರ ಭಾರತದ ವ್ಯಾಪಾರಸ್ಥರ ಒಂದು ಖಯಾಲಿ ಮೇಲೆಯೇ ಇಲ್ಲಿನ ಮಾರುಕಟ್ಟೆಯಲ್ಲಿ ಅಡಿಕೆ ದರ ನಿರ್ಧಾರ ಆಗುತ್ತೆ. ಆದರೆ ಉತ್ತರ ಭಾರತದ ಅಡಿಕೆ ಮಾರುಕಟ್ಟೆಯಲ್ಲಿ ಈಗ ಏಕಾಏಕಿ ಬದಲಾವಣೆಯ ಗಾಳಿ ಬೀಸ್ತಾ ಇದೆ. ಗುಣಮಟ್ಟದ ಬದಲು ಕಡಿಮೆ ದರಕ್ಕೆ ಅಡಿಕೆ ಖರೀದಿಸುವಂಥ ಒಂದು ಖಯಾಲಿ ಅಲ್ಲಿನ ವ್ಯಾಪಾರಸ್ಥರಲ್ಲಿ ಕಂಡು ಬರ್ತಾ ಇದೆ. ಉತ್ತರ ಭಾರತದ ಅಡಿಕೆ ಖರೀದಿದಾರರು ಈಗ ಗುಣಮಟ್ಟದ ಬದಲು ಅಡಿಕೆಯ ದರ ನೋಡಿ ಖರೀದಿಸುವಂಥ ಒಂದು ಖಯಾಲಿಗೆ ಇಳಿದಿದ್ದಾರೆ. ಅಡಿಕೆ ಮಾರುಕಟ್ಟೆಯಲ್ಲಿ ಇಂಥದ್ದೊಂದು ಹೊಸ ಟ್ರೆಂಡ್ ಈಗ ಕಾಣಿಸ್ತಾ ಇದೆ ಅನ್ನುವಂಥ ಒಂದು ಅನಿಸಿಕೆ, ಹೇಳಿಕೆ ಇಲ್ಲಿನ ಸ್ಥಳೀಯ ವ್ಯಾಪಾರಸ್ಥರಲ್ಲಿ ಕಂಡುಬರ್ತಾ ಇದೆ. ಹೀಗಾಗಿ ಈಗ ಹಳೆ ಅಡಿಕೆ ಬದಲು ಹೊಸ ಅಡಿಕೆ ಖರೀದಿಯತ್ತ ಉತ್ತರ ಭಾರತ ವ್ಯಾಪಾರಸ್ಥರು ಮುಖ ಮಾಡಿದ್ದಾರೆ. ಇಲ್ಲಿನ ಅಡಿಕೆಗೆ ಸಾಧಾರಣವಾಗಿ ಗುಜರಾತ್, ಮುಂಬೈ, ಬಿಹಾರ, ಉತ್ತರ ಪ್ರದೇಶದಲ್ಲಿ ಉತ್ತಮವಾದಂತಹ ದರ ಇದೆ. ಹಾಗೆಯೇ ಇಲ್ಲಿನ ಒಂದು ಅಡಿಕೆಗೆ ಇರುವಂಥ ಮಾರುಕಟ್ಟೆ ಕೂಡ ಈ ಒಂದು ಪ್ರದೇಶವೇ. ಸಾಧಾರಣವಾಗಿ ಇಲ್ಲಿ ಅಡಿಕೆಯನ್ನು ಅವರು ಖರೀದಿ ಮಾಡಲಿಕ್ಕೆ ಪ್ರಮುಖವಾದ ಕಾರಣ ಅಂದರೆ ಉತ್ತಮ ಗುಣಮಟ್ಟದ ಅಡಿಕೆ ಇದು ಅನ್ನುವಂಥ ಒಂದು ಕಾರಣಕ್ಕೆ. ಆದರೆ ಇವರೆಲ್ಲ ಈಗ ಗುಣಮಟ್ಟದ ಬದಲು ಕಡಿಮೆ ದರವನ್ನೇ ಖರೀದಿಗೆ ಮಾನದಂಡ ಮಾಡ್ಕೊಳ್ತಾ ಇದ್ದಾರೆ. ಇದುವರೆಗೆ ಸಾಧಾರಣವಾಗಿ ಇಲ್ಲಿನ ಅಡಿಕೆ ಉತ್ತಮ ಗುಣಮಟ್ಟದ್ದು ಎನ್ನುವಂಥ ಒಂದು ಕಾರಣಕ್ಕಾಗಿ ಉತ್ತರ ಭಾರತ ವ್ಯಾಪಾರಸ್ಥರು ಇಲ್ಲಿನ ಅಡಿಕೆಯನ್ನು ಖರೀದಿಸ್ತಾ ಇದ್ರು. ಬೆಲೆ ಜಾಸ್ತಿ ಆದರೂ ಸಹ ಅದನ್ನು ಕೊಟ್ಟು ಖರೀದಿ ಮಾಡ್ತಾಯಿದ್ರು. ಆದರೆ ಈಗ ಅವರೆಲ್ಲರೂ ಸಹ ಗುಣಮಟ್ಟದ ಬದಲು ಕಡಿಮೆ ದರವನ್ನೇ ಖರೀದಿಗೆ ಮಾನದಂಡ ಮಾಡ್ಕೊಳ್ತಾ ಇದ್ದಾರೆ. ಅಡಿಕೆಯ ಮಾರುಕಟ್ಟೆ ಇತಿಹಾಸದಲ್ಲಿ ಇದುವರೆಗೆ ಇಂತಹ ಒಂದು ಟ್ರೆಂಡ್ ಕಂಡು ಬಂದಿರಲಿಲ್ಲ. ಇದೇ ಮೊದಲ ಬಾರಿಗೆ ಅಲ್ಲಿನ ರಕಂ ವ್ಯಾಪಾರಸ್ಥರು ಕೂಡ ಗುಣಮಟ್ಟದ ಅಡಿಕೆ ಬದಲು ಕಡಿಮೆ ಕ್ರಯಕ್ಕೆ ಅಡಿಕೆಯನ್ನು ಖರೀದಿಸ್ತಾ ಇದ್ದಾರೆ. ಉತ್ತರ ಭಾರತ ರಕಂ ವ್ಯಾಪಾರಿಗಳು ಅಡಿಕೆಯನ್ನು ಈಗ ಹಿಂದಿನಂತೆ ದಾಸ್ತಾನಿಸ್ಕೊಡ್ತಾ ಇಲ್ಲ, ಆಗಿಂದಾಗೆ ಮಾರಾಟ ಮಾಡಿ ಕೈ ತೊಳೆದುಕೊಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಮಾರುಕಟ್ಟೆಯ ಅಧಿಕಾರಿಗಳು. ಅಂದರೆ ಕಡಿಮೆ ದರಕ್ಕೆ ಅಡಿಕೆಯನ್ನು ರಕ್ಕಮ್ಮಾಗಿ ಖರೀದಿಸಿ ಪಾನ್ ವಹಿವಾಟಿಗೆ ಮಾರಾಟ ಮಾಡಲು ಆರಂಭ ಮಾಡ್ತಾ ಇದ್ದಾರೆ. ಹೇಗೂ ಪಾನ್ಗೆ ಅಡಿಕೆ ಮಿಶ್ರಣ ಮಾಡ್ತಾರೆ. ಹಾಗಿರುವಾಗ ಯಾವ ಅಡಿಕೆಯಾದರೆ ತೊಂದರೆ ಇಲ್ಲ, ಕಡಿಮೆ ಬೆಲೆಯ ಒಂದು ಅಡಿಕೆ ಆದರೆ ಇಲ್ಲಿಂದ ಕಡಿಮೆ ಬೆಲೆಗೆ ಅದನ್ನು ಖರೀದಿಸಿ ಅಲ್ಲಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡ್ಬೋದು, ಇದೊಂಥರ ಸುಲಭ ಅಲ್ವಾ ಹಣ ಮಾಡುವಂಥ ದಂಧೆ ಅನ್ನುವಂಥ ಆಲೋಚನೆಗೆ ಈ ವ್ಯಾಪಾರಸ್ಥರು ಬಿದ್ದಿದ್ದಾರೆ. ಈ ಟ್ರೆಂಡ್ ಹೀಗೆ ಮುಂದುವರಿದರೆ ಭವಿಷ್ಯದಲ್ಲಿ ಗುಣಮಟ್ಟಕ್ಕೆ ಒತ್ತು ನೀಡುವ ಬದಲು ದರದ ಮುಖ ನೋಡಿ ಅಡಿಕೆ ಖರೀದಿಸುವಂಥ ನಿರ್ಧಾರಗಳು ಹೀಗೆ ಮುಂದುವರಿಯಬಹುದು.
ಹಾಗಾಗಿ ಬೆಳೆಗಾರರು, ಬೆಳೆಗಾರರ ಸಂಸ್ಥೆ ಹಾಗೂ ಮಾರುಕಟ್ಟೆಗೆ ಇದೊಂದು ದೊಡ್ಡ ಸವಾಲಾಗಿ ಪರಿಣಮಿಸುವಂತಹ ಸಾಧ್ಯತೆ ಕೂಡ ಇದೆ ಅನ್ನುವಂಥದ್ದು ಇಲ್ಲಿನ ರೈತರು ಹಾಗೂ ವ್ಯಾಪಾರಸ್ಥರ ಆತಂಕ. ಯಾವುದಕ್ಕೂ ಕಾಲವೇ ಉತ್ತರ ಕೊಡಬೇಕು.